ಕೆಲಸ ಕಾರ್ಯಗಳನ್ನು ಮಾಡುವಾಗ ಅಧಿಕಾರಿಗಳ ಮಟ್ಟದಲ್ಲಿ, ಇಲಾಖಾ ಮಟ್ಟದಲ್ಲಿ, ಸರ್ಕಾರದ ಮಟ್ಟದಲ್ಲಿ ಏನಾದರೂ ತೊಂದರೆಗಳಾದರೆ ಅವರಿಗೆ ಸಹಕಾರ ಮಾಡುವಂಥ ಕೆಲಸ ಕಾರ್ಯಗಳನ್ನು ಮಾಡುವಂಥದ್ದು ಮತ್ತು ಅನುದಾನಗಳ ಬಗ್ಗೆ ಅವರಿಗೆ ಯಾವುದಾದ್ರೂ ಅವರ ಬೇಡಿಕೆಗಳಿದ್ರೆ ಅದನ್ನು ಸಂಬಂಧಪಟ್ಟ ಪ್ರತಿನಿಧಿಗಳನ್ನು ತಲುಪಿಸಿ ಅದನ್ನು ಗ್ರಾಮ ಮಟ್ಟದಲ್ಲಿ ಅವರಿಗೆ ಮಂಜೂರಾತಿ ಕೊಡಿಸುವಲ್ಲಿ ಕೂಡ ಸಹಕಾರವನ್ನು ನಾವು ಮಾಡ್ತಾ ಇದ್ದೇವೆ. ಜೊತೆಗೆ ಹೆಚ್ಚಿನದಾಗಿ ಸ್ಥಳೀಯ ಸಂಸ್ಥೆಯಲ್ಲಿ ಕೆಲಸ ಮಾಡುವವರಿಗೆ ಸಮಾಜ ಸೇವೆ ಮತ್ತು ನಾಯಕತ್ವ ಹಾಗೂ ಏನು ಪ್ರಜಾಪ್ರಭುತ್ವದ ಪಂಚಾಯತ್ ರಾಜ್ ನಿಯಮ ಏನಿದೆ ಅದರ ಅರಿವು ಇರಬೇಕೆಂಬ ದೃಷ್ಟಿಯಲ್ಲಿ ನಾವು ಇವರಿಗೆ ಕಾರ್ಯಾಗಾರಗಳನ್ನು ಕೂಡ ನಡೆಸುವ ಒಂದು ಆಲೋಚನೆಯನ್ನು ಮಾಡಿದ್ದೇವೆ. ಈ ಎರಡನೇ, ಈಗ ಮೊದಲ ಹಂತವಾಗಿ ನಾವು ಸಂಘಟಿತರಾಗಿ ಆ ನಂತರದ ಇದರಲ್ಲಿ ತಾಲೂಕು ಮಟ್ಟದಲ್ಲಿ Sullia ದಲ್ಲಿ ಕೂಡ ನಾವು ಮುಂದಿನ ದಿನಗಳಲ್ಲಿ ದಿನಾಂಕ ಗೊತ್ತುಪಡಿಸಲಿದ್ದೇವೆ. ಆ ಸಂದರ್ಭದಲ್ಲಿ ಈ ಎಲ್ಲ ಕಾರ್ಯಪಡೆಯ ಸದಸ್ಯರುಗಳನ್ನು ಒಂದು ಕಡೆ ಸೇರಿಸಿ ಅಲ್ಲಿ ನಾವು ಅವರಿಗೆ ಸಮಾಜ ಸೇವೆ, ನಾಯಕತ್ವ ಹಾಗೂ ಪ್ರಜಾಪ್ರಭುತ್ವದ ಪಂಚಾಯತ್ ರಾಜ್ ನಿಯಮದ ಒಂದು ಮಾಹಿತಿಯನ್ನು ಕೊಡುವಂಥ ಕೆಲವು ಕಾರ್ಯಾಗಾರವನ್ನು ಕೂಡ ಮಾಡಲಿಕ್ಕಿದ್ದೇವೆ. ಈ ಮೂಲಕ ಒಂದು ಮನ್ನಣೆ ಮಾಡುವಂತಹ ಇವರಿಗೆ ಉಪಾಧ್ಯಕ್ಷರ ನೆಲೆಯಲ್ಲಿ ಓರ್ವ ಮಹಿಳೆಯಾಗಿ ಒಂದು ಉತ್ತಮ ಕಾರ್ಯಚಟುವಟಿಕೆಗಳನ್ನು ಒಬ್ಬರು ಉಪಾಧ್ಯಕ್ಷರಾಗಿ ಆ ಗ್ರಾಮದ ಸಮಗ್ರ ಅಭಿವೃದ್ಧಿಯಲ್ಲಿ ಕೆಲಸ ಮಾಡ್ತಿದ್ದಂಥ ಉತ್ತಮ ನಾಯಕತ್ವ ಗುಣ ಇರುವಂತಹ ತಿರುಮಲೇಶ್ವರಿ ಅವರನ್ನು ಅವಿಶ್ವಾಸ ಮಂಡನೆಯ ಮೂಲಕ ಪದಚ್ಯುತಗೊಳಿಸಬೇಕೆಂಬ ಒಂದು ಚಿಂತನೆ ಮಾಡಿದಂಥ ಸಂದರ್ಭದಲ್ಲಿ ನಮ್ಮ ಸಂಘಟನೆ ಕೂಡ ಅವರಿಗೆ ಬೆನ್ನೆಲುಬಾಗಿ ನಿಂತು ಅವರು ಆ ಒಂದು ಅವಿಶ್ವಾಸ ಮತ ಯಾಚನೆಯಲ್ಲಿ ಜಯಗಳಿಸುವ, ಅವರು ಆಯಾ ಮಂಡನೆ ಸೋಲಾಗಿ ಅವರಿಗೆ ಜಯ ಆಗಿದೆ. ಈ ಸಂದರ್ಭದಲ್ಲಿ ಅವರನ್ನು ಅಭಿನಂದನೆಯನ್ನು ಸಲ್ಲಿಸ್ತಿದ್ದೇವೆ. ಮತ್ತು ಈ ಮೂಲಕ ಒಂದು ಸಂದೇಶ ಹೋಗಿದೆ, ಯಾವುದೇ ಒಂದು ಪಂಚಾಯತ್ ರಾಜ್ ವ್ಯವಸ್ಥೆಯಲ್ಲಿ ಯಾವುದೇ ವೈಯಕ್ತಿಕ ದ್ವೇಷಕ್ಕೆ ಆ ವ್ಯವಸ್ಥೆಯನ್ನು ಬಲಹೀನ ಮಾಡಲಿಕ್ಕೆ ಹೊರಡಬಾರದು. ಆ ಬಲಹೀನ ಮಾಡಲಿಕ್ಕೆ ಹೋದ್ರೆ ಆ ತಮ್ಮ ಅದರಲ್ಲಿ ನಂಬಿಕೆ ಇರುವಂತವರು ಖಂಡಿತ ಅದನ್ನು ವಿರೋಧ ಮಾಡ್ತಾರೆ ಅನ್ನೋದಕ್ಕೆ ಅಲ್ಲಿ ಇದ್ದಂತ ಬಿಜೆಪಿ ಬೆಂಬಲಿತ ಸದಸ್ಯರು ಕೂಡ ಅವರ ಕಾರ್ಯವೈಖರಿಯನ್ನು ಮೆಚ್ಚುಗೆ ವ್ಯಕ್ತಪಡಿಸಿ ಅದಕ್ಕೆ ಬೆಂಬಲ ನೀಡದೆ ಅವರ ಮೇಲೆ ವಿಶ್ವಾಸವಿಟ್ಟಿರುವುದು ಆ ಒಂದು ಎಲ್ಲ ಯಾರು ಸದಸ್ಯರು ಅವರಿಗೆ ಸಹಕಾರ ನೀಡಿದ್ದಾರೆ ಅವರೆಲ್ಲರಿಗೂ ನಾನು ಈ ಸಂದರ್ಭದಲ್ಲಿ ಕೃತಜ್ಞತೆಯನ್ನು ಸಲ್ಲಿಸ್ತಾ ಈ ಪತ್ರಿಕಾಗೋಷ್ಠಿಯನ್ನು ನಾನು ಮುಕ್ತಾಯ ಮಾಡ್ತೇನೆ.